Hello everyone, welcome back to Aadhya Sonu vlog. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹೊಸಬ್ರು ಕೂಡ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತು ನಮ್ಮ ಅಮ್ಮ ಮನೆಗೆ ಬಂದಿದ್ವಿ, because ನನ್ನ ತಂಗಿಗೆ ಹುಷಾರಿರಲಿಲ್ಲ. ಹಾಗಾಗಿ ಅವಳನ್ನ ನೋಡೋಕ್ಕೆ ಅತ್ತೆ ಅವ್ರ ಹಸ್ಬೆಂಡ್ ಎಲ್ಲ ಬಂದಿದ್ದರು. ಹಾಗಾಗಿ ನಾವು ಕೂಡ ಬಂದ್ವಿ. ಸೊ ನೋಡಿ, ನನ್ನ ತಂಗಿ ಮೊನ್ನೆ ಮದುವೆ ಆಯ್ತಲ್ಲ, ಅವ್ರ ಅತ್ತೆ ಇವರು. ಹೀಗೆ ಮಾತಾಡ್ತಾ ಕುತ್ಕೊಂಡಿದ್ವಿ. ನನ್ನ ತಮ್ಮನ ಮಗ ಅಂತೂ ತುಂಬಾ ಆ್ಯಕ್ಟಿವ್ ಆಗಿ ಹೋಗ್ಬಿಟ್ಟಿದ್ದಾನೆ. ಈಗ ಒನ್ ಇಯರ್ ಸೆವೆನ್ ಮಂತ್ಸ್ ಆಯಿತು. ಸೊ ಎಷ್ಟು ಆ್ಯಕ್ಟಿವ್ ಅಂದರೆ ಅಷ್ಟು ಆ್ಯಕ್ಟಿವ್ ಅವನು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ತೀರ, ಕ್ಯಾಮ್ರಾ ಹಿಡಿದ್ರೆ ಸಾಕು ಕ್ಯಾಮ್ರಾಗೆ ಬಂದು ಹಾಯ್ ಅಂತ ಹೇಳ್ತಾ ಇದ್ದಾನೆ. ಯಾವಾಗಾದರೂ ನಾನು ವ್ಲಾಗ್ಸ್ ಶುರು ಮಾಡ್ತೀನಲ್ವ, ಸೊ ಕ್ಯಾಮ್ರಾಗೆ ಬಂದು ಹಾಯ್ ಹಾಯ್ ಅಂತ ಹೇಳ್ತಾನೆ ಇರ್ತಾನೆ. ಆ ಥರ ಆ್ಯಕ್ಟಿವ್ ಹುಡುಗ ಅವನು.
ಮೂರು ತಾರೀಕು ಗುಡಿ ತವಿಡೋದು. ಆ ಊಟದ ಇಷ್ಟ ಆಗಿದ್ರೆ ಹೋಗ್ಬೇಕು.
ಹತ್ತು ಅಷ್ಟು ಇಟ್ಕೊಂಬರ್ಬೇಕು.
ಪಚ್ಚನಿಕ್ಕೊಂಬರ್ಬೇಕು, ಅದು ಮಾಡಬೇಕು.
ಇಷ್ಟೇ ಇಷ್ಟೇ ಫಸ್ಟ್ ತೆಗ್ದಿಲ್ಲ ಮಾ ಮುನ್ನೈತೆ ಮಮ್ಮ.
ಸೊ ಹಾಗೆ ನಾವೆಲ್ಲ ಹೋದರೆ ನನ್ನ ತಂಗಿನೂ ಅಂದರೆ ನನ್ನ ಮಗಳನ್ನೂ ಕೂಡ ನಾವು ಇನ್ವೈಟ್ ಮಾಡ್ತೀವಿ, because ಅವಳು ಒಬ್ಬಳೇ ಇರ್ತಾಳಲ್ವ. ಸೊ ನಾವೆಲ್ಲ ಬಂದರೆ ಒಂಥರ ಎಂಜಾಯ್ಮೆಂಟ್ ಚೆನ್ನಾಗಿರುತ್ತೆ. ಹಾಗಾಗಿ ಅವಳು ಕೂಡ ಬಂದಳು. ಸೊ ಯಾವಾಗಲೂ ವೀಡಿಯೋಸ್ ಮಾಡ್ತಾ ಇರ್ತೀಯ ಅಂತ ಹೇಳಿಬಿಟ್ಟು ಅವಳು ಕ್ಲೋಸ್ ಮಾಡೋಕೆ ಟ್ರೈ ಮಾಡಿದ್ಲು. ಅದಾದಮೇಲೆ ಇನ್ನೇನು ಎಲ್ಲರೂ ಬಂದಿದ್ದರು ಅಂತ ಹೇಳಿಬಿಟ್ಟು ಮದುವೆದು ಸೊ ಫೋಟೋಸ್ ಹಾಕಿ ಟಿ ವಿಯಲ್ಲಿ ಕನೆಕ್ಟ್ ಮಾಡಿದ್ದೆ ನನ್ನ ತಮ್ಮ. ಹಾಗಾಗಿ ಫೋಟೋಸ್ ನೋಡ್ಕೊಂಡು ಕೂತಿದ್ವಿ. ಫೋಟೋಸ್ ನೋಡಿಬಿಟ್ಟು ನನ್ನ ತ ತಮ್ಮನ ಮಗ ಅಂದರೆ ಗೋಕುಲು, ಸೊ ಅವ್ರ ಅಪ್ಪ ಅಮ್ಮ ಬಂದ್ರಲ್ವಾ, ಎಷ್ಟು ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಫೋಟೋಸ್ ನೋಡ್ತಾ ಇದ್ದೆ. ನೋಡಿ ಕ್ಯಾಮ್ರಾಗೆ ಯಾವ ಥರ ಹಾಯ್ ಹೇಳ್ತಾ ಇದ್ದಾನೆ ಅಂತ ನಾನು ಹೇಳಿದ್ನಲ್ಲ. ಸೊ ಹಾಗಾಗಿ ಫೋಟೋಸ್ ಎಲ್ಲ ನೋಡಿಕೊಂಡು ಸ್ವಲ್ಪ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ.
ನೋಡು, ಹೋಯ್ತು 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 ಹೋಯ್ತು.
ಬೇಡ ಬೇಡ ನಿನಗೆ ಕೆಮ್ಮು.
ಬೇಡ.
ಅರ್ಧಂಬರ್ಧ ಮರ್ತ್ಕೋಬೇಕು.
ಹೋಯ್ತು ಹೋಯ್ತು.
ಯಾರದು ಯಾರದು
ಮಾಡ್ತಾ ಇದ್ರು ಆ ಮೂಮೆಂಟಲ್ಲಿ ಹೋಯ್ತು. ಮಮ್ಮ ಮಮ್ಮ.
ಆ ಯಾರದು ಗೋಕಿ?
ಗೋಕಿ ಆಡುದು ಅಮ್ಮ.
ಯಾಕೆ ಆಂಟಿ ಕರ್ಕೊಂಬರೋದ? ಅವು ಆಂಟಿ ಬರಲಿಲ್ಲ.
ವಿಡಿಯೋ ಬರುತ್ತೆ, ನೆಕ್ಸ್ಟ್ ವಾರ ತಗೊಂಡ್ ಕೊಡ್ತಾನೆ. ಅದು ಚೆನ್ನಾಗಿರ್ತದೆ.
ವಿಡಿಯೋಸ್ ನೋಡೋಕೆ ಸರಿ, ಫೋಟೋ ಮೊಬೈಲಾಗ ನೋಡೋಕೆ ಸರಿ.
ಮದುವೆ ಫೋಟೋಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಅದನ್ನು ನೋಡಿಕೊಂಡು ಅದಾದಮೇಲೆ ಊಟ ಕೂಡ ಫಿನಿಷ್ ಮಾಡ್ಕೊಂಡ್ವಿ. ಏನೋ ಜೋಕ್ಸ್ ಮಾಡ್ತಾಯಿದ್ಲು, ಹಾಗಾಗಿ ಸೊ ಎಲ್ಲರೂ ನಗ್ತಾ ಇದ್ದೀವಿ.
ಆ್ಯಕ್ಚುಲಿ ನಮ್ಮ ಮನೆ ಹತ್ರ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವ ಮಾಡಿದರು. ಅಲ್ಲಿ ಅನ್ನದಾನ ಕೂಡ ನಡೀತಾ ಇತ್ತು. ಅಲ್ಲಿ ತಿನ್ನೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಬಟ್ ನಮ್ಮಮ್ಮ ಮತ್ತು ನನ್ನ ತಂಗಿಯವರ ಅತ್ತೆ ಬಂದಿದ್ರಲ್ಲ, ಸೊ ಅವರು ಹೋಗಿ ಊಟ ಮಾಡ್ಕೊಂಡು ಬಂದ್ಬಿಟ್ಟಿದ್ರು. Because ನಾವು ಬರಲ್ಲ, ಲೇಟ್ ಆಗುತ್ತೆ ಅಂತ ಹೇಳಿದ್ದೆ. ಹಾಗಾಗಿ ಅವರಿಬ್ಬರು ಹೋಗಿ ಮಾಡ್ಕೊಂಡು ಬಂದ್ಬಿಟ್ಟಿದ್ರು. ಇನ್ನು ನಾವಿಬ್ಬರೇ ಏನು ಹೋಗೋದು ಅಂತ ನಾನು ನನ್ನ ಕಸಿನ್ ಹೋಗೋಣ ಅಂತ ಕೇಳಿದೆ ಅವಳಿಗೆ, ಅವಳು ಬರಲ್ಲ ಅಂದ್ಲು. ಸೊ ಹಾಗಾಗಿ ಮನೇಲೇ ಊಟ ಮಾಡ್ಕೊಂಡ್ವಿ. ಇನ್ನು ನಮ್ಮಪ್ಪ ಏನೋ ಹೇಳ್ತಾ ಇದ್ರು, ಹೊಸ್ದಾಗಿ ಮದುವೆ ಆದವ್ರಿಗೆ ಇರುತ್ತಲ್ವ, ಸೊ ನಮ್ಮದೇನಿಲ್ಲ, ಅವ್ರ ಗಂಡ ಹೆಂಡ್ತಿ ಚೆನ್ನಾಗಿದ್ರೆ ಸಾಕು, ಹಾಗೆ ಹೀಗೆ ಅಂತ ಮಾತಾಡ್ತಾ ಇದ್ರು.
ಹಾಯ್ ಅಲ್ಲಿ ಮಾ ಗೋಕಿ ಹಾಯ್ ಹೇಳು, ಹಾಯ್ ಹೇಳು.
ಮಾಡ್ತಾನ ಅವನ. ಆಯ್ ಆಯ್ ಮಾಡ್ಕೋಕಿ. ಸೊ ಇವಾಗ ಇವನಿಗೆ ಕಾರ್ ಬೇಕಂತೆ.
ಅಲ್ಲೋಡು ಅಲ್ಲೋಡು ಗುರ್ಗುರು
ಅವರಪ್ಪ ಕಾರ್ ತರೋಕೆ ಕಮ್ನಳ್ಳಿ ಕರ್ಕೊಂಡು ಹೋಗ್ತೀನಿ, ವೇಟ್ ಮಾಡಿ ಕಾರ್ ಎತ್ಕೊಂಡ್ ಬರ್ತೀನಿ ಹೋಗೋಣ ಅಂತ ಹೇಳಿದ್ರು.
ಗುರ್ಗುರು ಇಲ್ಲ ಮನೆ ಗುರ್ಗುರು ನಿಂಗೆ ಗುರ್ಗುರು.
ಸೊ ಹಾಗಾಗಿ ನಾನು, ಅಶ್ವಿನಿ ಮತ್ತೆ ಗೋಕುಲು ಮತ್ತೆ ಆದ್ಯ ಆಯ್
ಹಾಯ್ ಅದೇ
ಹಾಯ್.
ಸೊ ಅವ್ನ್ ತೋರಿಸ್ದೆ.
ಮಗುಗಂತೂ ತೋರ್ಸ್ರಮ್ಮ. ಹ್ಮ್ ಹಾಯ್ ಹೇಳ ಹಾಯ್
ಹಾಗಾಗಿ ಹೋಗ್ತಾ ಇದೀವಿ, ನೋಡ್ಬೇಕು ಎಷ್ಟಿದೆ ಪ್ರೈಸು ಏನೋ ಎತ್ತ ಅಂತ.
ಇರು ಪಪ್ಪ ಪಪ್ಪ ಪಪ್ಪ
ಸೊ ಎಲ್ಲನೂ ಕ್ಯಾಪ್ಚರ್ ಮಾಡಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನೀವು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.
ಬಿಡಮ್ಮ, ಈ ರೋಡಲ್ಲಿ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾ
ಸೊ ವೇಟ್ ಮಾಡ್ತಾ ಇದ್ದೀನಿ ಈಗ ನಾನು. ಸೊ ಯಾವ ಕಾರ್ ತೊಗೊತೀವಿ, ಎಷ್ಟು ಪ್ರೈಸು, ಎಲ್ಲಿ ತೊಗೊತೀವಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. Stay tune.
Take you.
ನಾವು ಓದೋವಾಗ ನಮ್ಗೆ ಎಷ್ಟು, ನಮ್ಮ ಅಜ್ಜಿ ಊರಲ್ಲಿ ಓದಿದ್ದು, ಮೂರು ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾ ಇದ್ವಿ ಸ್ಕೂಲ್ಗೆ. ಸೊ ಈಗ ಇರೋ ಮಕ್ಳಿಗೆ, ಆರು ತಿಂಗಳ ಮಕ್ಳಿಗೆ, ಐದು ತಿಂಗಳ ಮಕ್ಳಿಗೆ ಕಾರುಗಳು, ಸೈಕಲ್ಗಳು ಎಲ್ಲ.
ಜಾಲಿ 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 ಹಿಂಗೆ ಜಾಲಿ ಜಾಲಿ.
ಅಲ್ಲಿ ಕುಚ್ಚೋಗ ಅಕ್ಕ ಹತ್ರ ನೋಡು, ಅಕ್ಕ ಅಲ್ಲಿ ಕುಚ್ಚೋಣ ಐತೆ, ಹೋಗ್ ಕುಚ್ಚೋಗು. ಸೊ ಇವ ಈ ಮಕ್ಕಳನ್ನ ಸಂಭಾಳ್ಸಕ್ಕಾಗಲ್ಲ. ಅವ್ರ ಅಪ್ಪ ಇನ್ನು ಎಷ್ಟೊತ್ತಿಗೆ ಬರ್ತಾನೋ. ಸೊ ಏನ್ ತೀಟೆ ಗೊತ್ತಾ ಇವನು, ಅಲ್ಲಿ ಕುತ್ಕೊಳ್ಳೋ ಅಂದ್ರೆ ಕುತ್ಕೊಳ್ಳಲ್ಲ.
ಕಾದು ಕಾದು ರೋಡಲ್ಲಿ ಸಾಕಾಯಿತು. ಫೈನಲಿ ಕಾರ್ ತೊಗೊಂಬಂದ ನನ್ನ ತಮ್ಮ, ನನ್ನ ತಮ್ಮನ ಫ್ರೆಂಡು, ನಾವು ಮೂರು ಜನ ಹೋಗ್ತಾ ಇದ್ದೀವಿ. ಸೊ ವಾಯ್ಸ್ ಓವರ್ ಏನು ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಾಂಗ್ ಹಾಕಿದ್ರಲ್ವ ಕಾರ್ ಒಳಗಡೆ, ಕಾಪಿರೈಟ್ ಆಗುತ್ತೆ ಅಂತ ನಾನೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಅಶ್ವಿನಿ ಅಂತೂ ಫುಲ್ಲು ಎಂಜಾಯ್ ಮಾಡ್ತಾ ಇದ್ದಾಳೆ. ಅವಳಿಗೆ ನಮ್ಮ ಜೊತೆ ಬರೋದಂದರೆ ತುಂಬ ಇಷ್ಟ, because ಅಷ್ಟೇ ಎಂಜಾಯ್ ಮಾಡ್ತೀವಿ. ಹಾಗಾಗಿನೇ ಆದ್ಯ ಈಗ ಪಾಪ್ಯುಲರ್ ಆಗಿರುವಂಥ ಸಾಂಗು ಹಾಕಿದ್ರು, ಸೊ ಅದು ಹಾಡು ಹೇಳ್ತಾ ಇದ್ದಾಳೆ. ಸೊ ಆನ್ the way ಬರಬೇಕಾದ್ರೆ ನಮಗೆ ಸಿಗ್ನಲ್ ಸಿಕ್ತು ನಾಗವಾರ ಹತ್ರ. ಸೊ ಅಲ್ಲಿ ಪಾಪು ಇದೆಯಲ್ಲ, ಆಫ್ರಿಕನ್ ಮಗು ಅನಿಸುತ್ತೆ. ಸೊ ನನ್ನ ತಮ್ಮನ ಮಗ ಗೋಕುಲ್ ಹಾಯ್ ಹಾಯ್ ಅಂತ ಹೇಳ್ತಾ ಇದ್ದೆ, ನಾ ಮಗುಗೆ ನೋಡ್ತಿದ್ದೆ ಅಲ್ಲ. ಸೊ ಅವನು ಕೂಡ ಹಾಯ್ ಹೇಳ್ದ. ಇವನು ಹಾಯ್ ಹೇಳ್ತಾ ಇದ್ದಾನೆ, ಅವನು ಹಾಯ್ ಹೇಳ್ ತನಕ ಬಿಡ್ತಾ ಇಲ್ಲ. ಅವರಪ್ಪ ಕೂಡ ಹಾಯ್ ಹೇಳು ಹೇಳು ಅಂತ ಹೇಳ್ತಾ ಇದ್ರು ಅವರು ಲ್ಯಾಂಗ್ವೇಜಲ್ಲಿ. ಸೊ ಗೋಕುಲ್ ನೋಡಿ ಅವನ್ನೇ ಹೇಗೆ ನೋಡ್ತಿದ್ದಾನೆ ಅಂತ.
ಫೈನಲಿ ಕಿಡ್ಸ್ ಗ್ಯಾಲಕ್ಸಿ ಕಾರ್ ಶೋರೂಮ್ಗೆ ಬಂದ್ವಿ. ಸೊ ನೋಡಿ, ಇದೇ kids Galaxy car showroom. So variety of car ರೋಡಲ್ಲೇ ನಿಲ್ಲಿಸ್ಬಿಟ್ಟಿದ್ದಾರೆ, ಮತ್ತು ಅಲ್ಲಿ ಒಳಗಡೆ ಶಾಪಲ್ಲಿ ಕೂಡ ಇದೆ. ಸೊ ಒಂದು ರೂಪಾಯಿನೂ ಕಡಿಮೆ ಮಾಡಲಿಲ್ಲ ಅವರು. ಟೆನ್ ತೌಸಂಡ್ ಟ್ವೆಲ್ ತೌಸಂಡ ಹೇಳಿದ್ರು. ನಾವು ಏಯ್ಟ್ ಫೈವ್ ಕೇಳಿದ್ವಿ, ಬಟ್ ಅವರು ಕೊಡಲಿಲ್ಲ. ಕಾರಂತೂ ತುಂಬಾ ಚೆನ್ನಾಗಿತ್ತು. ಸೊ ಯಾವುದು ಸೆಲೆಕ್ಟ್ ಮಾಡಿದ್ರೆ ಅದನ್ನು ಅವರು ಬಾಕ್ಸಾಗಿ ನೀಟಾಗಿ ಫಿಟ್ ಮಾಡಿ, ಸೊ ಅದಕ್ಕೆ ಟಯರು ಅದು ಇದೆಲ್ಲ ಫಿಟ್ ಮಾಡಿ ನಮಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಅದಾದಮೇಲೆ ಈ ಮಕ್ಕಳನ್ನ ಕರ್ಕೊಂಡೋದ್ರೆ ಹೇಳಬೇಕಾ? ಸೊ ಗೋಕುಲ್ ಒಂದು ಗಾಡೀಲಿ ಮತ್ತು ಆದ್ಯ ಸ್ಕೂಟಿಲಿ, ನೋಡಿ ಈ ಸ್ಕೂಟಿಯಲ್ಲಿ ಕುತ್ಕೊಂಡು ಸೊ ಆಟ ಆಡ್ತಾಯಿದ್ರು. ಆ ಪಕ್ಕದಲ್ಲಿ ಇದೆಯಲ್ಲ ಚಿಕ್ಕದು ಮೋಟಾರ್ ಬೈಕು, ಅದನ್ನು ಕೇಳಿದ್ರೆ ಸೆವೆನ್ ತೌಸಂಡ್ ಹೇಳ್ತಾರೆ. ಸೊ ಆದ್ಯ ಚಿಕ್ಕವಳು ಇರಬೇಕಾದ್ರೇ ತೊಗೋಬೇಕಿತ್ತು. ಇವಾಗ ಅವಳು already six and half years ಆಯ್ತಲ್ವಾ. ಸೊ ಇವಾಗ ತೊಗೊಂಡ್ರೆ ಸುಮ್ಮನೆ ವೇಸ್ಟು. ಅವಳಿಗೇನು ಅಷ್ಟು ಕ್ರೇಜ್ ಇರಲಿಲ್ಲ, ನಮಗೂ ಕೊಡಿಸ್ಬೇಕಂತ ಅನಿಸಿರಲಿಲ್ಲ ಹಾಗೆಲ್ಲ. ಇವೆ ಈಗೆಲ್ಲ ಟ್ರೆಂಡ್ ಇದು ಮಕ್ಕಳಿಗೆ. ಸೊ ತುಂಬ ಜನ ಬಂದು ನೋಡ್ತಾಯಿದ್ರು. ನೋಡಿ, ನಾವು ಈಗ ಸೆಲೆಕ್ಟ್ ಮಾಡಿದ್ವಿ ರೆಡ್ ಕಲರು, ಬಟ್ ಅವ್ರು ನಮ್ಮ ಪ್ರೈಸಿಗೆ ಕೊಡಲಿಲ್ಲ.
ಆಡಿಸಿ ತಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವನಿಳಿದ ಗೊಂಬೆ ನುಳಿದ, ಇಲ್ಲಿ ಮಣ್ಣಾಗಿಸಿದ, ಕಂಬಲೆ ತುಂಬಿ ಹರಿಸಲು ನನ್ನ ಜೀವ ಉಳಿಸಿದ.
ಎದ್ದಾಳ ಹಿಂಗೆ ಆಡ್ತಾ ಇದ್ರೆ ಹೇಳ್ತೀನಿ ನೋಡ, ತಾಳನ್ ಕಸ ಅಂತೀಯ ಹೇಳಿದ್ಯ ನೋಡು.
ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಇಲ್ಲಿ ಯಾರೇ ಬರಲಿ ಮನಸ್ಸಿಗೆ ಇಂದು ಶಾಂತಿ ದೊರಕದು. ಕಣ್ಣೀರಿರುವ ನನ್ನೀ ಕತೆಯು ಏಕೋ ಮುಗಿಯದು, ಅಯ್ಯೋ ಏಕೋ ಮುಗಿಯದು. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಯಾರೇ ಬರಲಿ ಈ ಮನಸ್ಸಿಗೆ ಇಂದು ಶಾಂತಿ ದೊರಕದು. ಕಣ್ಣೀರಿರುವ ನನ್ನೀ ಕತೆಯು ಏಕೋ ಮುಗಿಯದು, ಅಯ್ಯೋ ಏಕೋ ಮುಗಿಯದು.
ಸೊ ಈಗ ಮನೆಗೆ ಬಂದ್ವಿ. ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ. ಸೊ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡೆ, ಅದೇ ಇನ್ನೂ ಡ್ರೆಸ್ ಚೇಂಜ್ ಮಾಡಲಿಲ್ಲ. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಫುಲ್ಲು ವೀಡಿಯೋ ನೋಡಿದ್ದೀರಾ, thank you so much. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಕೂಡ ನಿಮಗೆ ಡೈರೆಕ್ಟ್ ನೋಟಿಫಿಕೇಷನ್ ಸಿಗುತ್ತೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.